Friends ನೋಡ್ರಿ ಯಾರು ಬಂದಾರ ನಮ್ಮ ಮನೆಗೆ. ಹಾಯ್ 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 ಮಾಡ್ತೈತಿ, ಶಾನೆ ಐತಿ. ಅವ್ರ ಅಪ್ಪ ಅಮ್ಮ ಹೊರಗೆ ಹೋಗ್ಯಾರ, ಇಲ್ಲಿ ಬಿಟ್ಟು ಸುಮ್ಮನೆ ಆಟ ಆಡ್ಕೊಂತ ಮಕ್ಕೊಂಡಾನ. ನಮ್ಮ ನವ್ಯಾನ ತಂದು ಇಲ್ಲೇ ಹಾಕಿನ ನೋಡ್ರಿ. ಅರಿಬಿ ಸ್ವಲ್ಪ ಒಣಗಿದ್ದು ತಕ್ಕೊಂಬಂದಾಳ ನಮ್ಮವ್ವ. ನೋಡ್ರಿ ಇಲ್ಲಿ ಕೆಲಸ ಹಚ್ಚಾನ ಬಂದು ಬಿಟ್ಲೇನ. ನೀರು ನೀರು ಚೆಲ್ಲಿ ಹೋಗ್ಯಾನ. ಈಗ ಇದನ್ನು ತುಂಬಿ ಚೆಲ್ಬೇಕು ನಾನು. ನಮ್ಮವ್ವ ಹಾಡು ಕೇಳ್ಕೊಂತ ಚಳಿ ಕಾಸಕತ್ತ. ಆದ್ವನವ ಉಷ್ಟ ಆದ್ವಾ?
ಹ್ಞೂ ಹ್ಞೂ
ಡಬ್ಬೆ ಡಬ್ಬಿ ಬುಡಕೈತೇನ?
ಹುಡುಕಿಟ್ಟಿನಿ ತಡಿವ ಚೆಲ್ತಾನ ಅಂತ.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ಚಹಾ ಕುಡಿಯಾಕತ್ತೀವಿ ಸಾಯಂಕಾಲ. ನಮ್ಮ ತಂಗಿಯರು ಬಂದಾರ, ಅವ್ರ ಫ್ಯಾಮ್ಲಿ ಬಂದೈತಿ. ಚಹಾ ಕುಡಿಯಾಕತ್ತೀವಿ ಎಲ್ಲರೂ ಸೇರಿ. ಬರ್ರಿ ನೀವು ಚಹಾ ಕುಡಿಯಾಕ್ರಿ.
ನೋಡ್ರಿ ಇವ ಹೆಂಗೆ ಇರ್ತಾನ ಅವ್ರ ದೊಡ್ಡಪ್ಪನ ಹತ್ರ.
ಅಯ್ಯ ಏ ಇರೋ ಯಕ್ಷಿ.
ಯಕ್ಷೇ ಚಾ ಚಲ್ಲತ್ರಿ ಹುಡುಗನ ಮೇಲೆ ಚೆಲ್ಗಿಲ್ಲಿತ್ತು.
ಇಲ್ಲೇ ಇರುತ್ತೆ, ಇರೋ ಎಲ್ಲೋಗುತ್ತೆ.
ಲಾ ಇಲ್ಲಿ ಇಲ್ಲಿ ಬಿದ್ದಾವ ನೋಡು, ಇಲ್ಲಿ ಬಿದ್ದಾವ ನೋಡು ಮೂಲ್ಯಾಗ ಸಾಕ್ಸ್ ರಾಜ.
ಪ್ಯಾಂಟ್ ಪ್ಯಾಂಟ್ ಕರಾಕತೈತಿ.
ಓಹೋ
ಬಟ್ ಹೆಂಗೋ ಮಾಡಿ ಎತ್ತಿತ್ತಾನೆ.
ಹಾ ಹ್ಮ್ ಚಾ ಕುಡಿಯಾಕ ನೋಡಲ್ಲ.
ಬೇಡ,
ನೋಡ್ರಿ ಸಾಕ್ಸ್
ಕುಡಿಯಲ್ಲ.
ಬಂಗಾರದ ಅಂಗಡಿಯವ್ರಿಗೆ ಹೇಳಿವಿ ಈ ತರ
ಸಾಕ್ಸ್ ರಾಜ ಇವ
ಬಿಸಿ ಐತಿ.
ಜೋಪಾನವಾಗಿ ಇಟ್ಕೋಬೇಕು ಬಂಗಾರನ, ಬಂಗಾರ ರೇಟ್ ಜಾಸ್ತಿ ಅಲ್ಲ ಈಗ, ಅದಕ್ಕೆ ಹಂಗ್ ಮಾಡ್ತಾರೆ ಅಂತ
ಹ್ಞೂ,
ನೋಡ್ರಿ ಮಾತಾಡ್ಕೊಂತ.
ಹೇಳಂತಂದು.
ಸೇಟ್ ಹೇಳ್ದ, ಕಣ್ಣು ಮುಚ್ಕೊಂಡು ಕೊಡ್ತಾರೆ. ನೀವು ನಿಮ್ಮ ಸೇಫ್ಟಿಯಾಗಿ ನೀವು ಇರ್ಬೇಕು. ಜನ ಈ ಕಾಲದಲ್ಲಿ ಮೋಸ.
ಒಂದು ಗ್ರಾಮಿಗೆ ಹತ್ತು ಸಾವಿರ ಕೊಡ್ತಾರಂತ.
ಇನ್ನೇನು ಈಗ ಹನ್ನೊಂದು ಸಾವಿರ ಈಗ ನಾವು ತಗೊಂಡು ಈಗ ಮಾರಕ್ ಹೋದ್ರೆ nine one six same rate ತಗೋತಾರೆ.
ಯಕ್ಷಿ ಓಯ್
ತಗೊಂತಾರ.
ನಾನು
ಅಲ್ಲ, ಅವರು ಗೌರ್ಮೆಂಟ್ ರೂಲ್ಸ್ ಮಾಡೈತಿ, ಯಾರೇ ಬರ್ಲಿ ಮಾರಾಕ ಬಿಲ್ ತಗೋ,
ಈಗ ಅವ್ರು ಅದನ್ನೇ ಈಗ ನನ್ ಪರಿಚಯ ಆದ್ರು ಏನ್ ಮಾಡ್ತಾರೆ, ಈಗ ನನ್ ಥ್ರೂ ಹೋಗೋದವ್ರು ಅಲ್ವಾ? ಈಗ ಆತರ ಹಾ ಬೇ ಆಗ ಈಗ ಏನಾಗೋದು ಬಿಡು, ಇವರು ಗೊತ್ತಿರೋರಲ್ವಾ, ಏನೋ ಇರ್ಬೋದು ಇವ್ರದ್ದು ಮನೆದು.
ಬಿಲ್ ಇಲ್ದನ ಹೋದ್ರ ತಗೊಂಡ್ಬಿಡ್ತಾರ. ಹ್ಮ್
ಈಗ ನಾನು ನಮ್ಮ ಇಂತಿದ್ ಏನು ಕೇಳಿದ್ರ ಬಿಲ್ಲು ಇಲ್ಲ, ಯಾಕೆ ಗೊತ್ತಿರೋ ಬಿಡು, ಇಷ್ಟೆಲ್ಲ ಯಾರು ತರಲ್ಲ.
ಹೌದು. ಹ್ಮ್ ಹ್ಮ್
ಆ ಥರ ಲೇಡೀಸ್ ಹೋದ್ರೆ ಬೇಗ ತಗೋತಾರೆ ಅಂತ, ಜೆಂಟ್ಸ್ ಹೋದ್ರೆ ಮಾತ್ರ ಡೌಟ್ ಬರ್ತಾರೆ ಅವ್ರಿಗೆ.
ಅದು ವ್ಯವಹಾರ ಬೇರೆ ಇರುತ್ತೆ.
ಹಾ
ಲೇಡೀಸ್ ಅಂದ್ರೆ ಯಾಕೆ ಮನೆದು ಇರುತ್ತೆ ಪಾಪ. ಈಗ ತಾಳಿ ನಾನು ಹೋದ್ರೆ ಡೌಟ್ ಪಡ್ತಾರೆ ಅವರು, ಇವನು ಗಂಡ ಜೆಂಟ್ಸ್ ಇವನಂತ ತಾಳಿ ಹಿಂಗ್ ಬಂತು.
ಹೌದೌದು. ಹ್ಮ್
ಲೇಡೀಸ್ ಹೋದ್ರೆ ಏನೋ ಬಿಡು, ಅವ್ರ ಮನೆಯವ್ರು ಏನೋ ಪರಿಸ್ಥಿತಿ ಇರುತ್ತೆ ಮಾಡ್ತವ್ರೆ ಅಲ್ವಾ, ಆ ಥರ.
ಅವ್ರ ಅಮ್ಮನ ಬಾಯಲ್ಲಿ ಅದೇ ಬಂತು, ಅವ್ರೇನು ಉದ್ಧಾರ ಆಗ್ತಾರೆ ಬಿಡು ಅಂತ ಹೇಳಂತ ಅವರು ಓನರ್ ಅಮ್ಮ, ಅಂಗಡಿಯರ.
ಯಾರಮ್ಮ? ಹಾ ಅಂಗಡಿ. ಹ್ಮ್ ಹ್ಮ್ ಉದ್ಧಾರ ಆಗಲ್ಲ.
ಅವನು ಹಂಗ ಅಂದ,
ಹ್ಮ್
ಅಕ್ಕ ಶಾಸ್ತ್ರಲ್ಲೇನೆ ಬರ್ದೈತೆ, ಶಾಸ್ತ್ರಲ್ಲೇನೆ ಬರ್ದೈತೆ ಚಿನ್ನ ಕದಿಯೋರವ್ರೆ.
ಬಂಗಾರದ ಅಂಗಡಿಯವನು ಹಂಗ. ಹಾ.
ಚಿನ್ನ ಚಿನ್ನ ಸಿಗೋದು ಸಿ- ಯಾ- ಈಗ ನಮ್ಗೆ ಬಿದ್ದಿ ಸಿಕ್ಕಿಲ್ಲ, ಅದು ಒಳ್ಳೇದಿಲ್ವಂತೆ.
ಉದ್ಧಾರ ಆಗಲ್ಲ. ಹೌದು.
ಚಿನ್ನ ಕದ್ದಿ ಮನೇಲಿ ಎತ್ಕೊಂಡು ಒಳ್ಳೇದಂತೆ, ಬೆಳ್ಳಿ ಮಾತ್ರ ಒಳ್ಳೇದಂತೆ. ಸಿಕ್ಕಿದ್ರೆ ಒಳ್ಳೇದು,
ಹ್ಞೂ
ಏ ಇಡ್ತೇ ಏನಂತೆ ಬ್ಯಾಗ್ನ?
ಕತ್ಕೊಂಡ್ ಬಂದ್ರೆ ಒಳ್ಳೇದು.
ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿ ಮತ್ತು ಸ್ಟೀಲಿನ ಪಾತ್ರೆ ತೊಗೊಂಬಂದ. ಎಲ್ಲಿ ಕೆಂಗೇರಿ ತಂದ್ರೇನ?
ಹ್ಮ್ ಹಿಂಗೆ
ಒಂದು ಲೀಟ್ರ್ ಮ್ಯಾಗ ಎರಡು ಲೀಟ್ರ್ ಐತೆ.
ಎರಡು ಲೀಟ್ರ್ ಅಲ್ಲೇ ಐತೆ ನೋಡಿ ಸ್ಟಿಕ್ಕರ್
ಎರಡು ಲೀಟ್ರು.
ಹ್ಞೂ
ಈ ಕಡೆ ಈ ಕಡೆ
ಇಲ್ಲಿ ಈ ಕಡೆ.
ಹ್ಞೂ ನೋಡ್ರಿ, ಈ ಥರ ಪಾತ್ರೆ, ಗುಂಡಿ ಅಂತೀವಿ ನಾವು ಇದಕ್ಕೆ. ನೀವು ಪಾತ್ರೆ ಅಂತೀರಿ ಬೆಂಗಳೂರು ಸೈಡು, ನಾವು ಗುಂಡಿ ಅಂತೀವಿ. ಒಬ್ಬೊಬ್ರು ತಪಾಲಿನ ಏನು ಅಂತಾರ.
ಸ್ಟೀಲಿನ ಗುಂಡಿ, ಸ್ಟೀಲಿನ ಗುಂಡಿ.
ಹಾಂ, ಸ್ಟೀಲಿನ ಗುಂಡಿ. ಇದೊಂದು ತೊಗೊಂಬಂದಾಳ. ಇದು ಹಾಲು ಕಾಸಕ್ಕಂತ. ಇದು ನೋಡ್ರಿ, ಇದೊಂದು ತೊಗೊಂಬಂದಾಳ. ಇಂಡಕ್ಷನ್ ಸ್ಟೋವ್ ಮೇಲೆ ಇಡ್ಬೋದು, ವಜ್ಜೆ ಅಲ್ಲದನ್ನು.
ಹ್ಮ್
ಇದೊಂದು ತೊಗೊಂಡ, ಒಂದು ಲೀಟ್ರ್ ಇದು. ಅದು ಎರಡು ಲೀಟ್ರ್, ಇದು ಒಂದು ಲೀಟ್ರು. ಒಂದು ಸ್ಮ್ಯಾಶರ್ ತೊಗೊಂಬಂದಾಳ. ಆಲೂಗಡ್ಡೆ, ಬ್ಯಾಳಿ.
ಮಂಗಲಿಗೆ.
ಹಾಂ ಹ್ಞೂ ಇದು ಡಿಸೈನ್ ಬೇರೆ ಐತೆ ಒಂಥರ.
Steel steel.
Steel ಎರಡು ಪ್ಲೇಟನ
ಹಾಂ, ಅದ್ರ ಮುಚ್ಚಲ.
ಎರಡಕ್ಕೂ ಈ ಥರ ಪ್ಲೇಟ್ ತಂದಾಳ ಅವಕ್ಕೆ ಮುಚ್ಚಾಕ.
ಒಂದು
ಚಲೋ ಅದಾವ, ಮುಚ್ಚಳನು ಕರೆಕ್ಟ್ ಅದಾವ. ಆಮೇಲೆ ಇದೊಂದು ಸ್ಪೂನ್.
ದೇವ್ರ ಮನೆಗೆ
ಉಳ್ಕೊಂಡು ಉಳ್ಕೊಂಡು ಬೀಳ್ತಾವ ಇವು.
ಅಲ್ಲೇ ಡಬ್ಬ ಒಳಗೆ ಹಾಕ್ಬಿಡೋದಕ್ಕ.
ಇದು ಐತೆನ, ಸ್ಟೀಲಿಂದ ಐತೆನ?
ಗಿಂಡಿ ಗಿಂಡಿ.
ಹ್ಞೂ
ಕ್ಯಾನ್.
ಇವಳು ಹೆಂಗೆ ಆಗ್ತಾ ಇಲ್ಲಿ ಸ್ಪೂನಲ್ಲಿ ಚೆಲ್ಲುತ್ತಕ್ಕ, ಸುಮ್ಮನೆ ಒಂದೊಂದು ಸ್ಪೂನ್ ಚೆಲ್ಲಿ ಅದೇನಾಗುತ್ತೆ, ಪೂರ್ತಿ ಎಣ್ಣೆ ಆಗುತ್ತೆ ದೇವ್ರ ಮನೆ.
ಹ್ಞೂ ಹ್ಞೂ
ನಾನು ಅದಕ್ಕೆ ತಗೊಂಬಿಡು, ಅದೊಂದು ಅಷ್ಟೇ.
ಹ್ಞೂ ಚಲೋ ಅದಾವ ಕ್ವಾಲಿಟಿ, ದಪ್ಪ ಅದಾವ.
ಹ್ಞೂ, ಅದು ತೋರಿಸಿಲ್ವಾ?
ಏನು ಬೇಡ ಬಿಡು.
ಏ ಬ್ಯಾಡ ಬಿಡ್ರಿ, ಅಂಥವೆಲ್ಲ ತೋರಿಸ್ಬೇಡ್ರಿ.
ಗೋ.
ನೋಡ್ರಿ, ಇಷ್ಟು ತಂದಾಳ ಇವತ್ತು ಕೆಂಗೇರಿಗೆ ಹೋಗಿ. ಹ್ಞೂ ಇನ್ನೇನಿಲ್ಲ, ಇನ್ನೂ ಬೇರೆ ಬೇರೆ ತಂದಾರ, ಬಟ್ ಅವೆಲ್ಲ ತೋರ್ಸೋ ಅಂಥವಲ್ಲ, ಹಂಗಾಗಿ ತೋರ್ಸಕ್ಕೆ ಹೋಗಲ್ಲ. ನೋಡೋಣ, ಯಾವಾಗ ಮತ್ತೆ ಮುಂದೆ ಸಂದರ್ಭ ಬಂದಾಗ ತೋರಿಸ್ತೀನಂತ. ಹೌದಿಲ್ಲ, ಅಂಥ ಸಂದರ್ಭ ಬಂದಾಗ ತೋರಿಸ್ತೀವಿ ಫ್ರೆಂಡ್ಸ್.
ಯಾವ ಕೆಲ್ಸಕ್ಕೆ ಹೋದೆ, ಏನಾಯಿತು, ಎಂತ ಹೋಗಿದ್ದು, ಯಾವ ಕೆಲಸ ಮಾಡಿದೆ ಏನು, ತಗೊಂಬಂದಿದ್ದು ಏನು, ಅದು ಮನ್ಸಿಗೆ ತಿಳಿ ಮನ್ಸಿಗೆ ತಿಳಿದಂಗೆ ಮಾಡೋದು.
ಹಾಂ, ಅದೇ ಮತ್ತೆ ಯಾವಾಗಾದ್ರೂ ತೋರಿಸ್ತೀನಿ. ಹ್ಞೂ ಓಕೆ ಫ್ರೆಂಡ್ಸ್, ಈಗ ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಿ.
ಅವಕ್ಕ ಏನು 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 ಆಬಾ
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಹುಡುಗ ಲಾ ಆಯ್ತಾ ನೋಡ್ರಿ, ಇವಾಗ ಗುಡ್ ಬಾಯ್ ಅಂತ.
ಮೆಟ್ಟೆ ಬಿದ್ದ ಮೆಟ್ಟೆ ಬಿದ್ದ ಓ ಅಂತಂದು.
ಅಂದ್ರೆ ಟಪ್ನ್ಯಾಗ ಕುಂತಾನಲ್ಲ, ಅದಕ್ಕೆ ಅದಕ್ಕೆ
ಹಾಂ,
ಗು
ಹೆದ್ರಕತ್ತಾನ. ಏನು ಮಾಡಕತ್ತಾನ ಅಂದ್ಬಿಟ್ಲೆ ಆಗ ಮಾಡಿದ.
ಗೇಮ್ ಈಗ ಹಂಗೆ ಕಲ್ತ್ಕೊಂಬಿಟ್ಟವನೆ.
ಹ್ಞೂ ಹಾಂ ಹಾಂ
ನಾನು ನೋಡಿದ ತಕ್ಷಣ ಮೊಬೈಲ್ ಕೆಳಗಡೆ ಇಟ್ಬಿಡೋದು. ನಾನು ನನ್ ಕಾಯ್ತಾ ಇರ್ತಾನೆ, ಪಾಪ ಕೆಲ್ಸಕ್ಕೆ ಯಾವಾಗ ಹೋಗ್ತೀಯಾ?
ನೋಡಂದ ಬಿಟ್ರ ನೋಡಲ್ಲ.
ಅದೇ ಅದೇ ಈಗ ನೋಡ್ಬೇಕಾದ್ರೆ ಗೇಮ್ ಓಡ್ತಾ ಇರ್ತದೆ ಅಲ್ಲಿ.
ಹಾಂ, ನಮ್ಮ ಮಮ್ಮಿ ಫೋನ್ ಎಲ್ಲೈತಿ? ಬಂದ್ ಗುಟ್ಲೆನ ನಮ್ಮ ಮಮ್ಮಿ ಫೋನ್ ಎಲ್ಲೈತಿ? ಫೋನ್ ಚೇರ್ ಇಟ್ಟು ತಕೊಂಡನಲ್ಲ.
ಯಾಕೆ ಕಡಿತೈತೆ ಕಟ ಕಟ? ಇಲ್ಲ ನೋಡು, ಕೈಗೆ ಹರ್ಕೊಂಡಿದ್ದು. ಹಾಂ, ಅಯ್ಯ ಅಯ್ಯ.
ಏನಮ್ಮ ಏನಮ್ಮ
ಅವ್ರನ್ನ ತೋರ್ಸ, ಅಜ್ಜಿ ಮೊಮ್ಮಗನ್ನ. ಅಜ್ಜಿ
ಇವ್ರು ನೋಡ್
ಏನು
ಮೊಮ್ಮಗಂದು ಭಾಳ ಐತೆ.
ಇವ್ರು ನೋಡ್ರಿ ಇಲ್ಲಿ.
ಏನು ಏನು
ಎಲ್ಲಕ್ಕಿದೆ?
ಓಕೆ ಫ್ರೆಂಡ್ಸ್, ಸಿಗ್ತೀವಿ.
ಕಂಪ್ನಿ ಒಳಗೆ ಏನು ಕೆಲಸ?
ಹ್ಮ್ ಹ್ಞೂ
ನೋಡ್ರಿ ಇವ ಇಲ್ಲಿ ಹಿಡ್ದಾನ
ಮಕ್ಕೊಂಡ. ಅಯ್ಯ, ಅವ ಆಗಿಲ್ಲ ಮಕ್ಕೊಳಕತ್ತಿದ್ದ.
ನೋಡ್ರಿ ಫ್ರೆಂಡ್ಸ್, ಇವಾಗ ಗುಡ್ ಬಾಯ್ ಅಂತ ನೋಡ್ರಿ.
ನೀವು
ಬ್ಯಾಡ್ ಬಾಯ್ ಇವ ಗೇಮ್ ಆಡ್ತಾನ ನೋಡ್ರಿ ಇವನು. ಇಲ್ಲ ಎತ್ತ ನೀನು ಒಂದು ಸ್ವಲ್ಪ ಮಕ ತೋರ್ಸು.
ಬ್ಯಾಡ ಬಾಯ್ ಎತ್ತರವ.
ನೋಡ್ರಿ ಇವನ ಬ್ಯಾಡ್ ಬಾಯ್ ಇವ, ಯಾರು ಮಾತಾಡ್ಸ್ಬೇಡ್ರಿ ಇವನ.
ಆರು ಬಿಸಿಲು ಆರು ಮಟ್ಟ ತಡ್ಕೊಳ್ಳಿಲ್ಲ ನೋಡು ಒಳಗೆ.
ನೋಡ್ರಿ ಇಲ್ಲಿ ನಮ್ಮಂಟಿ ಆಲೂಗಡ್ಡೆ ಫ್ರೈ ಮಾಡ್ಕೊಡಕತ್ತಾರ. ಏನೇನು ಹಾಕಿ ಮದೆ ಉಂಟು ಇದಕ್ಕೆ?
ಘಮ ಘಮ ಅಂತೈತಿ ನೋಡಿ.
ಉಪ್ಪು, ಖಾರ, ಗ ಧನಿಯಾ ಪೌಡರ್, ಗರಂ ಮಸಾಲೆ.
ಹ್ಞೂ
ಹ್ಞೂ
ನೋಡ್ರಿ ಇಷ್ಟು ಹಾಕಾರ.
ನೋಡಿ.
ಏನು ಆಮ
ನಾ ಟೇಸ್ಟ್
ಬಿಸಿ ಇರುತ್ತೆ.
ಹುರಿದಿಟ್ಕೊಂಡಾರ, ಹೆಚ್ಕೊಳಕತ್ತಾರ.
ಹ್ಞೂ
ಇಲ್ಲಿ ಸೌತಿ
ಬೆಂದವ.
ಬೆಂದವು, ಸೂಪರ್.
ಎತ್ತವ ತಗೋಬಾ.
ಹ್ಞೂ
ಬಿಡು.
ಉಪ್ಪು ಖಾರ ಎಲ್ಲ ಚಲೋ ಐತಿ. ತಿಂತಾನ ನೀ ಎತ್ತಾರವ ಇಷ್ಟ ನಂಗೆ ಹೆಂಗಾಗಿ ತಿಂದು ಹೇಳಪ್ಪ.
ಹ್ಮ್
ಒಂದು ಬಿಸಿ ಐತಿ, ಊದ್ಕೊಂಡ್ ತಿನ್ನು. ಅಲ್ಲಿ ಹೇಳಲ್ಲಿ ಅಕ್ಕಗ ಹಾಕು. ಹ್ಞೂ
ಹೆಂಗೈತಿತ್ತು?
ಇನ್ನೊಂದು ಸ್ವಲ್ಪ ಬೇಯ್ಬೇಕು ಅದೇ ದಪ್ಪನ.
ಹ್ಮ್ ಹ್ಮ್
ಬೇಯಬೇಕು.
ಅದೇ ಬಂದಾಗ ಹಿಂಗೆ ಮಾಡ್ಕೊಂಡು ತಿಂತೀನಿ ನಾನು.
ಫ್ರೆಂಡ್ಸ್ ನೋಡ್ರಿ, ಇಲ್ಲ ಚವಳಿಕಾಯಿ ಹುರಿದಿಟ್ಟಿನಿ. ನಮ್ಮ ತಂಗಿ ಹಿಟ್ಟು ನಾದಿಟ್ಟಾಳ. ಚವಳಿಕಾಯಿ ಪಲ್ಯ ಮಾಡ್ಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು ಕೊತ್ತಂಬರಿ, ಅದಕ್ಕೆ ಸೌತೆಕಾಯಿ ಒಂದು ಸೌತೆಕಾಯಿ ಹೆಚ್ಚಿಟ್ಟು ಒಂದು ಸ್ವಲ್ಪ ಹೆಚ್ಚಿದ್ವು ಅದಾವ ಇಲ್ಲೇ ಒಂದು ಇಟ್ಟಿನಿ. ಚಪಾತಿಗೆ ಬೇಕಲ್ರಿ ಮೂಲಂಗಿ ಸೌತೆಕಾಯಿ ಬೇಕಾ ಬೇಕು ನಮ್ಗೆ. ಹಸಿ ತರಕಾರಿ ತಿನ್ನಬೇಕು ಇದ್ರಾಗ ಚಪಾತಿ ಜೊತೆಗೆ, ಅಂದ್ರೆ ಹೀಟ್ ಆಗಲ್ಲ, ಕಾನ್ಸಿ ಮಲಬದ್ಧತೆನ ಆಗಲ್ಲ, ಕಾನ್ಸ್ಟಿಪೇಷನ್ ಅನ್ನಕ್ಕೆ ಬರಲ್ಲ ಅದೇ.
ಕಾನ್ಸ್ಟಿಪಿಕೇಶನ್.
ಕಾನ್ಸ್ಟಿಪೇಷನ್
ಕಾನ್ಸ್ಟಿಪೇಷನ್,
ಕಾನ್ಸ್ಟಿಪೇಷನ್.
ಮಲಬದ್ಧತೆ ಆಗುವುದಿಲ್ಲ ಹಸಿ ತರಕಾರಿ ತಿಂದರೆ.
ಹೆಲ್ತಿ ಆಗಿರ್ತೀವಿ, ಎನರ್ಜೆಟ್
ಹ್ಞೂ
ಬಟ್ಲ ಕೊಡ ಎಲ್ಲ.
ಆಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ.
ಬಟ್ಲ ತೊಗೊಂಡೋದ
ಓಕೆ ಓಕೆ
ಅನ್ನ ಕಿಡನ. ಹ್ಞೂ ಅನ್ನ ಸ್ವಲ್ಪ
ಇದು ಹೆಂಗೈತಿ? ತಿನ್ನಪ್ಪ.
ಇತ್ತಂದು ಎಷ್ಟೈತೆ ನೋಡಿ, ಇಲ್ಲೇ ಓಡಾಡ್ತಾನ. ಹಾಂ ಫ್ರೆಂಡ್ಸ್ ನೋಡ್ರಿ, ಚಪಾತಿ ಮಾಡಾಕತ್ತೀವಿ. ಅನ್ನ ಆಯಿತು, ಪಲ್ಯನೂ ಆಗೈತೆ. ಇಲ್ಲಿ ನೋಡ್ರಿ,
ನೀ ಸರಿದೆ, ನೀ ಸರಿ, ನನಗೆ ಬರಬೇಡ.
ತಗೋ ಎಕ್ಕ. ಏ ಎತ್ತು.
ತಗೋ ಇದನ್ನ ಬಿಸಾಕಂತೀಯಲ್ಲ,
ಮುರ್ದ ಆಗೈತಿ.
ಏ, ಇದು ಮಾಡ್ಲೆ ಬೇಡ ಎಕ್ಕ.
ತಗೋರ್ಲಾ ಯಕ್ಷಿ.
ಹಾಂ, ಹೇಯ್ ಮಾಡು, ಅದೇನು ಅದ್ರಾಗ ಬಂದೈತೇನು?
ಚಪಾತಿ.
ಅಯ್ಯಯ್ಯೋ, ಇಡೀ ಇಡತ್ಲದ ಬಿತ್ತ.
ಬೇಡ, ಬಾಯ ಹಾಕುತ್ತ.
ಇಲ್ಲ, ಆಗ ಹಿಡ್ಕೊಂತಾನ.
ಮಾ ಮುಂದಿನ
ಕೊಡ್ಲಿ ಬಿಡು. ಹ್ಞೂ, ಅದನ್ನೇನು ನುಂಗ್ತಾರ ಅಷ್ಟು ದೊಡ್ಡದು.
ಆಗಲೇ ಕೇಳ್ತೆ. ಏಯ್, ಅದು ತಗೊಂತ ನೋಡು.
ಇವು ಕೊಡು, ತಮ್ಮ ಕೊಡು, ತಮ್ಮ ಕೊಡು, ಕೊಡು. ಅಯ್ಯೋ ಅಯ್ಯೋ.
ಕೊಡಬೇ ಅಂದ್ರೆ ಕೊಡಲೇ.
ಮದೇವಿ ಮದೇವಿ, ಎತ್ತರಂಗೆ ಬ ಇದು ಬಿಸಿ ಕಾದೈತಿ, ಇಡ್ತೀನಿ ನಾನು ಅಂಕರ್.
ಕೊಡು ತಮ್ಗ.
ಈಗ
ಕೊಡ್ತೀನಿ.
ಕೊಡಿಲ್ಲ, ಎಣ್ಣೆ ಕೊಡು ಮದೇವಿ.
ಕೊಡಲ್ಲ ಹುಡುಗ. ಏ, ಇವೆಂತವದ ಪಟ್ಪಸಿವು, ಊರ್ ಪಟ್ಪಸಿವು.
ಹೇಯ್ ತೆಗೆ. ಹಿಂಗೆ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಸೇರಿದ್ವಿ ಅಂದ್ರೆ ಮನ್ಯಾಗ ಗದ್ಲ ಅಂದ್ರೆ ಗದ್ಲ. ನಮ್ಮ ಅವಂದು ಒಂದು ಗದ್ಲ, ಅವ್ರದ್ದು ಒಂದು ಗದ್ಲ.
ಪುಡ್ಪುಸಿ ಅಂತ ನೋಡಲ್ಲ.
ಒಂದು ಕದಾಂಪುರ ಭಾಷೆ ಅವು, ಹೌದಿಲ್ವೇ ಅವ?
ಹ್ಮ್ ಅಲ್ಲಿ ಹ್ಯಾಂಗ ಆಡ್ತಾವ ನೋಡು.
ನೋಡವ ಯವ್ವ ನೀನ.
ಪಟ್ ಪಟ್ ಹೊಡಿತಾವ.
ಆಡಾಡತ್ಲೆ ಆಡಿ ಪಾಲ್ ಹಾಕಾರ, ಖುಷಿಯಿಂದ ಇರ್ತಾರ.
ಅಜ್ಜಿ ಹೊಡಿತ್ಯಾ?
ಆಮೇಲೆ ಜಗಳದ ಮೆಟ್ಟೆ ಬಂದ್ಬಿಡುತ್ತೆ. ಹೇಯ್
ಏಯ್, ತಮಾಷೆ ಹೇಳಿದ್ ನಾನು. ನಾನ ಪಡ್ಡನ ಕೊಡ್ತೀನಿ ನೋಡಿ.
ಕಲ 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 ಕಲ, ಎಲ್ಲರೂ ಕಲ ಕಲ ಅಂದ್ರೆ ಈಕಿ ಸೈಲೆಂಟ್ ಕಲ ಕಲ.
ಕಾಂತಾರಮ್ಮ.
ಅದು ನೋಡ್ರಿ ಸಣ್ಣದು.
ಮಾ ಮಾ ಕಾಂತಾರ.
ಹಾಂ, ಏ ಹಂಗೆಲ್ಲ ಅನ್ಬಾರ್ದು.
ಓ.
ಅಲ್ಲೋಡು, ಅವ್ನು ಎಲ್ಲೆಲ್ಲಿ ಅಡ್ಡಾಡ್ತಾನ ಅಲ್ಲೋಡು. ಮತ್ತೆ ಎಲ್ಲೆಲ್ಲಿ ಇಟ್ಟಾನ ನೋಡ್ರಿ ಅವ.
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿ ಊಟ ಮಾಡಕತ್ತೀವಿ. ಚೌಳಿಕಾಯಿ ಪಲ್ಯ ಮಾಡ್ಯಾರ, ಸೌತೆಕಾಯಿ ಚಪಾತಿ, ಶೇಂಗಾ ಚಟ್ನಿ ಪುಡಿ, ಅನ್ನ, ಸಾಂಬಾರು.
ಏಯ್
ನೋಡ್ರಿ ಹೆಂಗಾಗೈತಿಪ್ಪ?
ನೀರು ತಗೊಂಡು ಹೆಸ್ರದೆ ನೀನು ನೀರು ಮತ್ತೆ ಅಲ್ಲದ.
ಚೆನ್ನಾಗೈತೆ. ಅದೇ ಆಂಟಿ, ಸೂಪರ್ ಆಗೈತೆ ಪಲ್ಯ.
ಸೂಪರ್ ಪಲ್ಯ.
ಮಾ ಹೆಂಗಾಗೈತೆ ಪಲ್ಯ?
ಹಾಂ, ಚಲೋ ಆಗೈತಿ, ತಿನ್ನಾಕತ್ತೀವಿ.
ಹ್ಞೂ
ಬರ್ರಿ ಎಲ್ಲಾರು ಊಟ ಮಾಡೋಣ್ರಿ.
ಹ್ಞೂ
ನಮ್ಮ ತಂಗಿ ಗಂಡ ಇನ್ನೂ ಬಂದಿಲ್ಲ, ಬರ್ತಾರೆ ಈಗ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಯಾರಂತ.
ಹ್ಞೂ
ಖಾಲಿ ಇನ್ನೂ ನೀರು
ಕಾಯಕತ್ತೇವ.
ನೀರು ನೋಡ್ರಿ, ನೀರಿಗೆ ಕಾಯಕ್ಕೆ ಕುಂತಾರಲ್ಲಿ. ಬಿಸಿನೀರು ಬೇಕಾ ಬೇಕು, ಕಂಪಲ್ಸರಿ ಫಿಕ್ಸು ನೋಡ್ರಿ. ಮತ್ತಿನ್ನೇನವ ಸಮಾಚಾರ?
ಮತ್ತೇನಿಲ್ಲ,
ಮಾತಾಡು, ಮಾತಾಡೋದೇ ಇಲ್ಲ ವಿಡಿಯೋದಾಗ.
ಬಿಸಿನೀರು ಕಾಸ್ಕೊಳಕತ್ತೀನಿ ಕುಡಿಯಾಕ.
ಹ್ಞೂ ಹ್ಞೂ
ಆಯ್ತು, ಕಾದು ಹಾಕ್ಕೊಂತೀನಿ ಈಗ.
ಹ್ಞೂ ಮತ್ತು ಬೆಂಗಳೂರು ಹೆಂಗೈತಿ ವಾತಾವರಣ ಎಲ್ಲ?
ಚೆನ್ನಾಗೈತಿ.
ಚಳಿ ಚಳಿ ಹ್ಞೂ
ಚಳಿ ಐತಿ. ನಮ್ಮೂರ ನಮ್ಮೂರಾಗ ಗನ ಚಳಿ ಬಿಡ.
ಹೌದಾ?
ಹ್ಞೂ.
ಹ್ಞೂ
ಆಕಿ ನಿಮ್ಮವ್ಗ ನೀರು ಗಿಲಾಸ್
ಅದನ್ನು ತಗೊಂಡೋಗು, ಅಲ್ಲೈತಿ ಗ್ಲಾಸ್.
ಗಿಲಾಸ್ ಐತನ್ ಕೇಳು.
ಇಲ್ಲಿ ತೊಗೋಬೇಕು. ಬೆಂಗಳೂರು ಬೆಸ್ಟಾ ಕದಂಪುರ್ ಬೆಸ್ಟಾ?
ನಮ್ಮೂರು ಬೆಸ್ಟ್.
ಸರಿ, ಹಾಂ ಈಗ ಹೇಳು.
ನಮ್ಮೂರು ಬೆಸ್ಟ್.
ಹ್ಞೂ
ನಮ್ಮೂರು ನಮಗೆ ಚಂದ.
ಹ್ಞೂ ಹ್ಞೂ ಅಲ್ಲೇ ಹುಟ್ಟು ಬೆಳ್ದಿಯಾ ಮತ್ತು?
ಇದು ಎಷ್ಟು ದಿನದ್ದು. ಹ್ಞೂ ನಡಿ. ಹ್ಞೂ.
ಏ ಅದೇ ಬೀಳಿಸ್ತಾನ್ರಿ ಇವ.
ನೋಡ್ರಿ, ಲೈಟ್ ಆಫ್ ಮಾಡು.
ಬಿಡ್ಲಾ?
ಬಾ ಎತ್ತು ಇಲ್ಲಿ ಬಾ.
ಎತ್ತನಿ ಇಲ್ಲಿ ಕುತ್ಕೋ.
ಈಗ ಎಲ್ಲರೂ ಕುತ್ಕೊಂಡು ಊಟ
ನೀ ನಾ ಇಲ್ಲಿ ಕುಂದ್ರಲೇವಾ? ಇಲ್ಲೇ ಕುಂದ್ರತಿಂತ ಚೇರ್ ಮೇಲೆ.
ಚೇರ್ ಮೇಲೆ ಕುಂದ್ರ.
ಮಾಡ್ತೀವಿ.
ಹ್ಞೂ ತತ್ತ.
ಇವಾಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಊಟ ಮಾಡಕತ್ತಾರ. ಚಪಾತಿ, ಚೌಳಿಕಾಯಿ ಪಲ್ಯ, ಸೌತೆಕಾಯಿ. ಹೆಂಗಾಗೈತಿ ಬೇ?
ಚಲೋ ಆಗೈತಿ.
ತಿನ್ನು.
ತಿಂತೀನಿ.
ರೀ ರೀ.
ಅಯ್ಯೋ
ವಯರ್ ಕೊಡಿಲ್ಲ, ವಯರ್ ಕೊಡಿಲ್ಲ, ಕೊಡಿಲ್ಲ ವಯರ್.
ಹ್ಞೂ, ಕೆಳಗ ಬೀಳ್ತಿದ್ದ.
ಏನಾರ
ಏಯ್ ಹ್ಞೂ ಮಕ್ಕೊಳ್ಬ,
ಬಿಡು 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 ಒಂದು.
ಮಕ್ಕೋ ನಡಿ ನಡಿ.
ಪಾಚ್ ಅಲ್ಲಿ ಅಲ್ಲಿ ಪಾಚ್.
ಬಂದೆ ಈಗ, ಬಂದೆ ಎದ್ದು.
ಈಗ ಮತ್ತೆ ಅಲ್ಲೇ ಹೊಂಟಾನ. ಕೊಡ್ರಿ ಇಲ್ಲಿ, ಇಲ್ಲಿ ಕೊಡ್ರಿ ಇಲ್ಲಿ.
ಅಯ್ಯೋ, ತಡಿ ತಡಿ.
ಆತ ಎತ್ತು ಬಿಡು.
ಹೇಯ್
ರೀ ರೀ ಇಲ್ಲಿ ಕೊಡ್ರಿ.
ನೋಡ್ರಿ, ಅವಂಗ ಹಾಲು ಕೊಟ್ಟು ಮಲಗಿಸಿದ್ವಿ, ಬೀಳ್ತಿದ್ದ. ಇಲ್ಲ ಐತ ಚಪಾತಿ ಹೆಂಗೈತಿಪ್ಪ? ಚೆನ್ನಾಗಾಗಿಲ್ಲ ಯಾಕೆ? ಹ್ಞೂ ಹೋಗ್ಲಾಡೆ.
ಡೋರ್ ತೆಗಿ ಹೋಗು.
ಹ್ಞೂ ಇವ್ರಪ್ಪನೂ ಬಂದ್ರು ಈಗ, ಎಲ್ಲ ಸೇರಿ ಉಪ ಊಟ ಮಾಡ್ತೀವಿ.
ಆ ತೆಗಿತಾನ.
ಚಲೋ ಆಗೈತಾ?
ಏಸ್ ಬೇರೆ ಹೇಳ್ಬೆ, ಚಲೋ ಆಗೈತಿ.
ನೋಡ್ರಿ, ವಿಪುಲ್ ಅಂಕಲ್ ಬಂದ್ನಲ್ಲ, ಈಗ ತಿಂತೀನಿ.
ನೀ ತಿನ್ನ.
ಹ್ಞೂ ನಮ್ಮ ಅಂಕಲು ಬರ್ತಾರೆ ನೋಡ್ರಿ. ಹ್ಞೂ ಬಂದರು.
ತೋರಿಸ್ಲಲ್ಲ.
ತಗೋ, ಇದು ತೋರಿಸ್ಕೊ.
ಏನದು?
ದಾಲ್.
ದಾಲ್.
ಇದು ಚಲ್ಲುತ್ತೆ, ಬಿಸಿ ಮಾಡ್ಬೇಕು ನಮ್ಮಿ.
ಯಾಕೆ ತಮ್ಮ?
ಹೋಮ.
ಈಗ ಇವ್ರ ಮನೆಗಿನ ದಾಲ್ ಉಳ್ದಿತ್ತಂತ ಇದನ್ನು ಬಿಸಿ ಮಾಡಬೇಕು, ಬಿಸಿ ಮಾಡ್ಕೊಂಬರೋಣ.
ಏಯ್, ಯಾಕೆ?
ನೀ ಯಾವ ತಿಂತ?
ನೋಡ್ರಿ, ಇವಾಗ ನಮ್ಮ ಅಂಕಲ್ ತಿನ್ನಕೋತಾರೆ ಚಪಾತಿ ದಾಲು. ನಾ
ರುಚಿ ಐತೇನು ಭಾಳ?
ನಮ್ಮಿ
ತಿನ್ನು.
ಹಾಂ ಹಾಂ
ಪಿಡಿನಾ ವಿಡಿಯೋ ಮಾಡ.
ಯಾಕೆ?
ಸೌತೆಕಾಯಿ,
ಹಾಂ,
ಜೊತೆಗೆ ಬೇಡ.
ಸಾರಿ ಈರುಳ್ಳಿ.
ಈರುಳ್ಳಿ.
ಹಾಂ.
ಅಲ್ಲಿ ಒಂದು ಅರ್ಧ ಇತ್ತು, ಎಷ್ಟು ಪಲ್ಯಕ್ಕೆ ಹಾಕ್ಬಿಟ್ನೆ ನಾನು.
ಹೆಂಗೈತಿ ವಿಪುಲ್ ಅಂಕಲ್? ವಿಪುಲ್ ಅಂಕಲ ಹೆಂಗೈತಿ?
ಓಮ. ಸುಮ್ಮನೆ ದಾಲು ಚಪಾತಿ.
ನೀ ಈರುಳ್ಳಿ ಕೊಟ್ಟರೆ ಬರ್ತದೆ.
ಹಾಂ ಹಾಂ ಇವಾಗ ಬರ್ತೈತಿ ತಡಿ ಈರುಳ್ಳಿ. ತಡ್ರಿ ಫ್ರೆಂಡ್ಸ್, ನಮ್ಮ ಅಂಕಲ್ಗೂ ಈರುಳ್ಳಿ ಹೆಚ್ಚಿಕೊಡ್ತೀನಿ. ಲಾ ಎತ್ತು ಕುತ್ಕೋ ಒಂದು ಕಡೆ.
ಫ್ರೆಂಡ್ಸ್ ನೋಡ್ರಿ, ಬೆಳಿಗ್ಗೆ ಎದ್ದು ಚಾ ಕಾಸಿನಿ. ಪಲಾವ್ ಮಾಡೋಕೆ ಎಲ್ಲ ಮಸಾಲೆಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಹಾಕಿಟ್ಟಿನಿ. ಜಾಸ್ತಿ ಆಗಿತ್ತು, ನಮ್ಮ ಮನೆಯವ್ರು ಬಾಕ್ಸ್ ತೊಗೊಂಡು ಹೋಕ್ಕಾರಂತ ಜಾಸ್ತಿನೇ ಹಾಕಿದ್ದೆ. ಟೈಮ್ ಆಯಿತು ಬೇಡ ಅಂತಂದ್ರು, ಹಾಗಾಗಿ ತೆಗ್ದಿಟ್ಟಿನಿ ನೋಡ್ರಿ ಸ್ವಲ್ಪ. ಮತ್ತು ಖಾರ ಆಗುತ್ತೆ ಜಾಸ್ತಿ ಅಂಥೇಳಿ ತರಕಾರಿ ಎಲ್ಲ ಹೆಚ್ಚಿಟ್ಟೀನಿ, ಅಕ್ಕಿನೂ ತೊಳೆದಿಟ್ಟೀನಿ. ಇನ್ನೇನು ಒಗ್ಗರಣೆ ಕೊಡೋದು, ವಿಜಲ್ ಕೂಗ್ಸೋದು ಅಷ್ಟೇ. ಅವರಿಗೆ ಟೈಮ್ ಆಗುತ್ತೆ ಅಂತಂದು ಬರೀ ಚಹಾ ಕುಡ್ದು ಹೊಂಟ್ರ. ಚಹಾ ಕುಡಿಯಾಕತ್ತಾರ ಅವರು. ಏನು ನೋಡ್ರಿ, ಸೀರೆ ಒಂದು ಸೇಲ್ ಆಯಿತು. ಅದನ್ನು ಮನೆಗೆ ಹೋಗಿ ಕೊಡ್ತಾರೆ ಅವ್ರು. ಆಫೀಸ್ಗೆ ಹೋಗೋ ರೋಡಲ್ಲೇ ಹತ್ತಿರ ಆಗುತ್ತಂತ, ಅದಕ್ಕೆ ಶಿಪ್ಪಿಂಗ್ ಚಾರ್ಜ್ ಅಲ್ಲಿ ಕೊಡೋದಕ್ಕಿಂತ ನಾನೇ ಕೊಟ್ಬಿಡ್ತೀನಿ ಅಂಥೇಳಿ ತೊಗೊಂಡು ಹೊಂಟ್ರ. ನವ್ಯ, ನಮಿತಾ, ನಮ್ಮವ್ವ ಇನ್ನೂ ಮಕ್ಕೊಂಡಾರ. ನನ್ನ ಟ್ರೈಪಾಡು ಮುರಿದು ಹಾಕಿದ್ನಲ್ಲ ಯಾತರ, ಅವರಪ್ಪ ಅವರವ್ವ ಕೊಡ್ಸ್ಯಾರ ನೋಡ್ರಿ. ಆರ್ಡ್ರ್ ಮಾಡಿದ್ದೆ ನಿನ್ನೆ, ಆರ್ಡ್ರ್ ಮಾಡಿದ್ದೆ ನಿನ್ನೆ ಬಂತು. ಇನ್ನೂ ಓಪನ್ ಮಾಡಿಲ್ಲ ಅದನ್ನ. ನಮಿತಾ ಓಪನ್ ಮಾಡ್ಯಾಳ, ಇನ್ನೂ ಯೂಸ್ ಮಾಡಿಲ್ಲ. ಸೀರೆ ಪ್ಯಾಕ್ ಇಲ್ಲೇ ಅದಾವು. ಹಳೇದು ನೋಡ್ರಿ ಹೆಂಗಾಗೈತಿಲ್ಲ, ಹಳೇದು ಮೂರ ಬಟ್ಟೆ ಆಗಿವತ್ತು ಹೊಸದು ಫ್ರೆಂಡ್ಸ್. ಏಳು ಎಂಟು ತಿಂಗಳಾಗಿತ್ತು ಅಷ್ಟೇ ತೊಗೊಂಡು. ಹಂಗೆ ಮಕ್ಕಳು ಹಾಳು ಮಾಡಿರ್ತಾವೆ, ಹಂಗಾಗಿ ಹೊಸದು ಕೊಡ್ಸಿದ್ರು ಅವ್ರ. ಅಲ್ಲೈತಲ್ಲ ಫ್ರೆಂಡ್ಸ್ ನೋಡ್ರಿ, ಈಗ ಮೊಸರು ಬಜ್ಜಿ ಮಾಡಾಕತ್ತೀನಿ. ಪಲಾವ್ ರೆಡಿ ಆಯಿತು. ಮೊಸರು ಬಜ್ಜಿಗೆ ಮೊಸರು ಸ್ವಲ್ಪ ಬೀಟ್ ಮಾಡಾಕತ್ತೀನಿ. ಎಲ್ಲ ಕೆನೆ ಕೆನೆ ಇರುತ್ತಲ್ಲ, ಕಣ್ಣಿ ಕಣ್ ಕಣ್ಣಿ, ಅದನ್ನೆಲ್ಲ ಒಡ್ಕೊತೀನಿ. ಅಂದ್ರೆ ಚೆನ್ನಾಗಿ ಬರ್ತೈತಿ ಮೊಸರು ಬಜ್ಜಿ. ನಮಿತಾ ಇವಾಗ ಎದ್ದು ಸ್ಕೂಲಿಗೆ ಹೋಗಿಲ್ಲ ಇವತ್ತು, ಸುಸ್ತಾಗಿತ್ತಂತ ಆಕಿಗೇನ. ನಿನ್ನೆ ತೈಕೊಂಡು ಅದೇನೇನೋ ಮಾಡ್ಸ್ಯಾರಂತ, ಅದಕ್ಕೆ ನೋಡ್ರಿ ಸೌತೆಕಾಯಿ, ಈರುಳ್ಳಿ, ಈರುಳ್ಳಿ ಜಾಸ್ತಿ ಆಗುತ್ತಾನ ಹಾಕೊಳ್ಳಿ,
ಹ್ಞೂ ಹ್ಞೂ
ಕೊತ್ತಂಬರಿ ಇಷ್ಟ ನಾ ಹಾಕೋದು. ಕೆಲವೊಬ್ಬರು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ, ಟೊಮೆಟೊ ಹಾಕ್ತಾರೆ. ನಾನು ಇಷ್ಟ ಯಾವಾಗಲೂ ಹಾಕೋದು.
ಕ್ಯಾರೆಟು.
ಕ್ಯಾರೆಟ್ ಹಾಕ್ತಾರೆ.
ನೀ ನೀರು ಹಾಕ್ತೀಯ, ಒಬ್ರೊಬ್ರು ಹಿಂಗ ಮಾಡ್ಬಿಡ್ತಾರ.
ಹಂಗೆ ಮಾಡಿದ್ರೆ ಯಾರಿಗೆ ಸಾಲತ್ತದ?
ಹ್ಞೂ
ನೀರಾಗಿ ಮಾಡಿದ್ರೆ ತಿನ್ನಕ್ಕೂ ಇಷ್ಟ ಆಗುತ್ತೆ ಒಂದು ಸ್ವಲ್ಪ.
ಹ್ಞೂ
ತೀರ ಇಷ್ಟು ಗಟ್ಟಿಯಾಗಿ ಮಾಡಿದ್ರೆ ನಮಗೆ ತಿನ್ನಂಗಾಗಲ್ಲ.
ಹ್ಞೂ
ಇದಕ್ಕಿಂತ ಇನ್ನೂ ಒಂದು ಸ್ವಲ್ಪ ಮಂದಾಗಿದ್ದರೂ ತಿನ್ನಂಗಾಗಲ್ಲ.
ಹ್ಞೂ
ಸ್ವಲ್ಪ ನೀರು ನೀರಾಗಿ, ತೀರ ನೀರಲ್ಲ, ಒಂದು ಹದ ಮಜ್ಜಿಗೆಕ್ಕಿಂತ ಒಂದು ಸ್ವಲ್ಪ ದಪ್ಪ
ಮಜ್ಜಿಗೆ ಟೈಪು. ಹ್ಞೂ
ಇರಬೇಕು ನೋಡ್ರಿ.
ಹ್ಞೂ
ಇಷ್ಟು ಮಂದಾಗಿದ್ರೂ ತಿನ್ನಂಗಾಗಲ್ಲ ನಮಗೆ, ಇಷ್ಟು ಮಂದಾಗಿದ್ರೂ ತಿನ್ನಂಗಾಗಲ್ಲ, ಅದಿಲ್ಲ.
ಹ್ಞೂ.
ನಾನು ಸ್ವಲ್ಪ ಅದೇನೋ ಗೊತ್ತಿಲ್ಲ, ರೂಢಿ ಬಿದ್ದುಬಿಟ್ಟೈತೆ ನನಗೆ ಅದು. ಗಟ್ಟಿ ಮೊಸರು ಬಜ್ಜಿ ತಿನ್ನೋಕೆ ಇಷ್ಟ ಆಗಲ್ಲ. ಈ ರೀತಿ ಇರಬೇಕು, ನೀರು ನೀರಾಗಿ ಅಂದ್ರೆ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ತೀನಿ ಇರುವ, ಮತ್ತು ಮರ್ತು ಗಿರ್ತೇನೆ. ನಾವೇನೋ ಎದ್ಲು, ನಮಿತಾನು ಎದ್ದಾಳ, ನಮ್ಮವ್ವ ಇನ್ನೂ ಎದ್ದಿಲ್ಲ ನೋಡ್ರಿ. ಆರಾಮ್ ಜೀವನ ಈಗ ನಮ್ಮ ಅವಂದು ಇಲ್ಲೇ. ಸಾಕಲ್ಲ ಅಷ್ಟು, ನಾನು ಸ್ವಲ್ಪ ಹಾಕ್ತೀನಿ. ಈಕಿ ಒಟ್ಟು ಕೈ ಆಡ್ಸೋದಂದ್ರೆ ಇಷ್ಟ ಏನ, ಎಲ್ಲದನ್ನು ಕೈ ಆಡ್ಸಕ್ಕೆ ಬಂದ್ಬಿಡ್ತಾಳೆ. ಸರಿ, ಹಿಂಗೆ ಮಾಡಿದ್ರೆ ಎಲ್ಲರಿಗೂ ಆಗುತ್ತೆ ಮತ್ತು ರುಚಿನೂ ಬರ್ತೈತಿ. ರೆಡಿ ಆಯ್ತು ನೋಡ್ರಿ ಮೊಸರು ಬಜ್ಜಿ. ಪಲಾವ್ ರೆಡಿ ಆಯ್ತು, ಮೊಸರು ಬಜ್ಜಿನೂ ರೆಡಿ ಆಯ್ತು. ಕಸ ಗುಡಿಸಿ ನೋಡ್ರಿ ಕಾಪಿ ಮಾಡಾಕತ್ತೀನಿ. ಕಾಪಿಗೆ ಹಾಕಿಟ್ಟಿನಿ. ಕಾಪಿ ಸಕ್ರೆ ಎಲ್ಲ ಹುಡ್ಕ್ಯಾಡ್ಕೊಂತ ನಿಂತ್ಬಿಡ್ತಾಳೆ. ಅದಕ್ಕೆ ನಾವೇ ಮಾಡಿಕೊಟ್ಬಿಟ್ರೆ ಆಯ್ತು. ಮೊಸರು ಬಜ್ಜಿ ರೆಡಿ ಆಯ್ತು. ಪಲಾವ್ನು ವಿಸಲ್ ಹೊಂಟೈತಿ. ಹ್ಞೂ ಇವಿಸ್ ಪಾತ್ರೆ ತೊಳೆದು ಬಿಡ್ತೀನಿ, ಆಗಾಗ ಇಸಿಸ್ ತೊಳ್ಕೊಂಬಿಡ್ತೀನಿ. ಇವು ತೊಳೆದಿದ್ದು.
ಹೇಳು.
ಎಬ್ಸಿದೆ ನೀನ?
ಹ್ಞೂ
ಯವ್ವ ನೀ ಎಬ್ಬಿಸ್ಬೇಡ ಯವ್ವ, ನಾ ಎಲ್ಲ ಎಬ್ಬಿಸ್ತೀನಿ. ಇಳ್ಸೋದು ಹತ್ತಿಸೋದು ನಾನು ಮಾಡ್ತೀನಿ ಕರಿ ನಾನು.
ಹ್ಞೂ
ನೀನು ಏನಾರು ಮಾಡಕ್ಕೆ ಹೋಗಿ ಏನಾರು ಮಾಡಿಟ್ಟೆ ಅಂದ್ರೆ ಮತ್ತೆ ಒಂದಕ್ಕೆರಡು.
ಹ್ಞೂ
ಹ್ಞೂ ಹಾಂ ನವ್ಯಾ ಎದ್ದ್ಯಾವ?
ಹ್ಞೂ ಕುಂತ್ ನೋಡು ಎದ್ದು.
ಹಾಂ ಎದ್ರಾ?
ಹೇಳ ಅಪ್ಪಾಜಿ, ಈ ಕಡೆ ಹೊಳ್ಳ.
ಜಾಡಿಸ್ಬೇಕು ಅವ್ನ ಹಂಗೆ ಮಡಚಿ ಮಡಚಿಟ್ರೆ ಪಡ್ ಪಡ್ ಜಾಡಿಸಿ ಮಡಚಿಡ್ಬೇಕು. ಧೂಳ ಪಾಳ ಎಲ್ಲ ಕಿತ್ಕೊಂಬರ್ತೈತಿ.
ಮ್ಯೂಟ್ ಮಾಡ.
ಎಲ್ಲ ಆ ರೇಡಿಯೋನೇ ಕೇಳ್ತಾ ಇದ್ರು. ಅಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು.
ಫ್ರೆಂಡ್ಸ್ ನೋಡ್ರಿ, ನಾಷ್ಟ ಮಾಡಾಕತ್ತೀವಿ ಎಲ್ಲಾರು.
ಆ ಸುವರ್ಣಮಯ ಕಟ್ಟದವ್ರ ಆರು ಜನನೂ ಸಾಯಿಸ್ಬಿಟ್ರು.
ನಾವು ಯಾಕೆ ತಿನ್ಸಾಕತ್ತೀನಿ, ಯಾಕೋ ಒಂದು ಎರಡು ತುತ್ತು ತಿಂದು ಬಾಯ ತೆಗಿವಲ್ರಿ. ಹ್ಞೂ ಯಾಕೆ ಬೇಡನ?
ಅವ್ರ ಸಾವನ್ನ ಯಾರೂ ನೋಡ್ಲಿಲ್ಲ. ಆದ್ರೆ ಆ ಸುದ್ದಿನ ರೇಡಿಯೋನಲ್ಲಿ ಕೇಳಿದ್ರು.
ಹಾಂ,
ಅಷ್ಟು ವೈಭವ ವೈಭೋಗ ಒಂದೇ ರಾತ್ರಿಲಿ ಹಾಳಾಯ್ತು.
ರಿಮೋಟ್ ಇದೆ
ಕರ್ಚಿಕಾಯಿ ಅದು.
ಆಗ ನಾನಿನ್ನೂ ಚಿಕ್ಕ ಹುಡುಗಿ.
ಹ್ಞೂ
ನಮ್ಮ ತಂದೆ ಏನ್ ಹೇಳ್ತಾ ಇದ್ರು ಅಂದ್ರೆ,
ನೋಡು.
ಹ್ಞೂ ಹಾಕು.
ಆ ಸ್ಟೇಷನಲ್ಲಿ ಯಾವುದೋ ದೆವ್ವ ಇದೆಯಂತೆ.
ನೀ ಹಾಕೊಳಲ್ಲ ಹಸಿದು
ಪ್ರತಿದಿನ ರಾತ್ರಿ ಅಳು
ಹಾಂ,
ತಿನ್ನೋದೇ ಇಲ್ಲ ಅಂದ್ರೆ ನೀವು.
ಕೂಗಾಟ ಕೇಳಿಸ್ತಾ ಇದ್ದಿದ್ದಕ್ಕೆ ಊರ್ ಜನ ಎಲ್ಲ ಸೇರಿ ಅದನ್ನ ಶಾಶ್ವತವಾಗಿ ಮುಚ್ಬಿಟ್ರಂತೆ.
ಹ್ಞೂ
ಯಾವಾಗ ತಿನ್ಬೇಕು ಅನ್ಸಿದ್ರ ಆಟ.
ಹ್ಞೂ
ಹ್ಞೂ ಹ್ಞೂ
ದಾಣಿ, ಬ್ರೆಡ್ಡು, ಕೇಕ್ ಅಂತೆಲ್ಲ ತರಲ ನಾನು ಈತ ಬಿಟ್ಟು ಇನ್ನೊಂದು ಸಲ ಬಂದಾಗ
ಕುಕ್ಕರ್ ಆ ಕಡೆ ಇಡು. ಏನು
ಕೇಕು, ಡಾಣಿ,
ಇದು? ಶೇಂಗಾದ ಉಂಡಿ ತಗೋಬಾ, ಶೇಂಗಾದ ಉಂಡಿ, ಶೇಂಗಾದ ಉಂಡಿ.
ಬ್ಯಾಟೆ
ಏನಂತ ಮಾಡ್ರಾ ಇವತ್ತು?
ಇವತ್ತು ಕೆಲಸ ಐತಿ. ಹ್ಞೂ
ಬೇರೆ ಹೆಚ್ಚ ಲೋಟದಾಗ ವಾಟದಾಗ ಕಲಿಸ್ಕೊಂಡು ತಿಂತೀಯನ?
ಹ್ಞೂ ಅನ್ನ ಸಾಂಬಾರು ಥರ ಮಾಡ್ಕೊತೀನಿ.
ಹ್ಞೂ ತಗೋರ, ಬಾಯ ತೆಗಿವಳ. ಹ್ಞೂ
ನನ್ನ ಕರಿತಿದ್ದಿ? ಹಾಂ, ತಿನ್ನ.
ಎಲ್ಲಾರು ಅನ್ನ ತಿನ್ನಾಕತ್ತೀವಿ, ತಿನ್ನ ತಗೋ.
ಕರ್ಚಿಕಾಯಿ, ಕರ್ಚಿಕಾಯಿ ತಿನ್ನು. ಹ್ಞೂ, ಕರ್ಚಿಕಾಯಿ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ.
ಆವಾಗಿಂದ ಅಲ್ಲಿ ನಿಶಬ್ದ.
ಇದನ್ನು ಮುಗಿಸು, ಅದನ್ನ ಚಾಲು ಮಾಡಂತೆ.
ಹೇಳದ್ನಲ್ಲ, ನಾವು
ಚಲೋ ಐತಾ ನಮ್ತೆ?
ಮಸ್ತ್ ಐತಿ.
ಪ್ರಶ್ನೆ ಕೇಳಿ ಉತ್ತರ ತಿಳ್ಕೊಳ್ಳೋ ಜನರಲ್ಲ, ನಂಬಿಕೆಯಿಂದ ಬದುಕೋರು.
ತಿಂದೇನ?
ಒಂದು ತಿಂದೆ.
ಹ್ಞೂ
ಸತ್ತವ್ರು ಕೂಡ ಬದುಕಿರ್ತಾರೆ
ಕರ್ಚಿಕಾಯಿ ತಿನ್ನು ಅಂದ.
ಬೇಡ.
ನಂಬೋ ಜನ.
ಏನೋ ಅಂದ್ಲಲ್ಲ,
ಸೌಂಡ್ ಮ್ಯೂಟ್ ಮಾಡು, ಕಾಪಿ ರೈಟ್ ಬರುತ್ತೆ. ಯಾರು
ಟಿವ್ಯಾಗ ನಾನು ಕೇಳಿಸ್ಕೊಳ್ಳಿಲ್ಲ.
ಅನ್ನ ಸಾರು ಕಲಸ್ಕೊಂಡಂಗೆ ಕಲಸ್ಕೊಂತ. ಹ್ಞೂ ತೋ.
ಇದು ದಪ್ಪಗೆ ಅನಿಸ್ತದೆ.
ಹ್ಞೂ
ಬೇಸರ ಮಾಡ್ಕೊಂಡು ಒಬ್ಬಕ್ಕೆ
ಸ್ವಲ್ಪ ಸ್ವಲ್ಪ ಮಾಡ್ಕೊ. ಮೂರು ನಾಲ್ಕು ತಿಂದ
ಯಾರು?
ಸ್ಕೂಲಿಂದ ಬಂದು ನಾ ಮಾಡಿದ್ನಲ್ಲ.
ಹ್ಞೂ, ನಾನು ಏಲಕ್ಕಿ, ಶುಂಠಿ, ಎಳ್ಳು, ಕೊಬ್ಬರಿ
ಹ್ಞೂ
ಎಲ್ಲ ಹಾಕಿ ನಾವು.
ನೋಡ್ರಿ, ಚಾ ಕಿಟ್ಟಿನಿ, ಚಾ ಕುದಿ ಆತೈತಿ ಫ್ರೆಂಡ್ಸ್. ಭಾಳ ತನ ಕುದಿಯಾಕ ಕುಂತು ಈಗ ಬಂದಿನ ಒಳಗೆ.
ಏನಂದ?
ಚಾ ಕುದೀತು ಫ್ರೆಂಡ್ಸ್, ಚಾ ಸೋಸ್ಕೋಬೇಕು. ನಮ್ಮ ನಮಿತ ಹಾಂ ಒಂದ ತಂದೆ, ಅನ್ನ ತಂದೆನ ಹಾಕಿದ
ತಗೋರಮ್ಮ, ತಗೋ. ಹ್ಞೂ ಹ್ಞೂ ಮತ್ತೆ ಅದ ಅಂದ್ರಲ್ಲ.
ನೋಡ್ರಿ. ಮೊಮ್ಮಗಳಿಗೆ ಬಿಸ್ಕೆಟ್ ತೊಗೊಂಬಂದು ಕೊಟ್ಲ ನಮ್ಮವ್ವ ನಮಿತಾಗ. ನೋಡ್ರಿ ಇಲ್ಲಿ ಹೆಂಗಾಗ್ಯಾವ.
ಮತ್ತೆ
ಮೂಂಗ್ ದಾಲ್ ಮಾಡ್ಯಾಳ, ಎಣ್ಣೆ ಜಾಸ್ತಿ ಐತಿ ನೋಡ್ರಿ.
ಅವ್ವ ಹೊಟ್ಟೆ ಬಿಚ್ಕೋ.
ಇರ ಇರ ನೋಡ್ರಿ, ಎಣ್ಣೆ ಜಾಸ್ತಿ ಕುಡ್ದೈತಿ, ಬಟ್ ಟೇಸ್ಟ್ ಅದಾವ,
ತಿಂತೀಯ ನೀನು?
ರುಚಿ ಅದಾವ.
ಯವ್ವ ಫುಲ್ ಆಗೈತೆ ನನ್ನ ಹೊಟ್ಟೆ. ಒಲ್ಲೆ ಒಲೆ ಯವ್ವ, ಒಲೆ ಒಲೆ ಫುಲ್ ಆಗೈತಿ.
ತಿನ್ಬೆ ಒಂದೆರಡು ರುಚಿ ನೋಡಿ ಹಂಗ, ಒಂದು ಎರಡು ಒಂದು ಎರಡು ಬಾಯಾಗ ಹಾಕೋ, ಚಲೋ ಆಗ್ಯಾವ.
ಎಲೆ.
ಆದ್ರೆ ಎಣ್ಣೆ ಎಣ್ಣೆ ಭಾಳ ಕುಡ್ದವು,
ಹ್ಞೂ ಹ್ಞೂ
ಮಸ್ತ್ ಆಗ್ಯಾವ ಹೌದಿಲ್ಲ? ಹ್ಞೂ
ಇಕ್ಕಿ ಬಾಯಾಗ ಎರಡು ಇಡು.
ನೋಡ್ತಾವಳಕ್ಕೆ
ಉಪ್ಪು ಹಾಕೇ ಇಲ್ಲ, ಉಪ್ಪು ಹಾಕು.
ಎಲ್ಲ ಫ್ರೆಂಡ್ಸ್. ಮನೆ ಎಲ್ಲ ನಮಿತಾ ಕಸ ಗುಡಿಸಿದ್ಲು, ಮನೆ ಒರೆಸ್ಕೊಟ್ಲು. ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ.
ಇಕ್ಕಿಗೆ ಎರಡು ಇಡಲೆ ತಮ್ಮ, ನಾ ಇಡ್ತೀನಿ.
ಸೋಫಾ ಸೆಟ್, ಟೇಬಲ್ಲು, ಕಿಟಕಿ ಎಲ್ಲ
ಬೇಡ, ಹೊರಗೆ ಬಂತೀನಿ.
ಅಯ್ಯ, ಎರಡು ಇಡು ತಿಂತಾಕಿ.
ನೀಟಾಗಿ ಒರೆಸಿದೆ. ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಅಷ್ಟು ಕಿತ್ತು ಎಲ್ಲ ಸ್ವಚ್ಛಗೆ ತಿಕ್ಕಿ ಎಲ್ಲ ಕ್ಲೀನ್ ಆಯ್ತು.
ಇಲ್ಲಿ ಕೊಡು ತಾಯಿ, ನಾ ಇಡ್ತೀನಿ. ನನ್ನ ಕೈಯಲ್ಲಿ ತಿಂತಾಳೆ ಆಕಿ. ಕೊಡುವಳ ನೋಡ್ಲೆ ಹೊಡಿವಳ ಬೇಸೆ
ಪೂಜೆ ಮಾಡ್ಬೇಕೀಗ, ಸ್ವಲ್ಪ ಚಹಾ ಕುಡಿದು ಮಾಡಿದ್ರೆ ಆಯ್ತು ಅಂತೇಳಿ.
ಹಾಕವಳ
ಇಡೀ ದಿನ ಬರೀ ಕ್ಲೀನಿಂಗ್ ಆಯ್ತು.
ಹಾಕೋಳು ಬೇಸೆ.
ನಮ್ಮವ್ಗ ನಾವ್ಯಾಗ ಚಪಾತಿ ಇದ್ದು ರಾತ್ರಿ ಎರಡು ಚಪಾತಿ ಮತ್ತು ಪಲಾವ್ ಇತ್ತು, ಅವರಿಬ್ಬರು ತಿಂದರು. ನಾವು ಒಂದು ಸ್ವಲ್ಪ ಚುಮ್ಮಾರಿ ತಿಂದು ಈಗ ಚಹಾ ಕುಡಿತೀನಿ.
ಏ ಬಾಯ್
ನಮಿತನೂ ಬೇಡ, ನಾ ಮೂಂಗ್ ದಾಲ್ ಮಾಡ್ಕೊತೀನಿ ಅಂತ ಹೇಳಿ ಮೂಂಗ್ ದಾಲ್ ಮಾಡ್ಕೊಂಡಾಳ ಮತ್ತು ಬಿಸ್ಕೆಟ್ ತಂದು.
ಬಾಯ್ ತೆಗಿತಾಳ ಕೊಡಿ.
ಏಯ್ ಏನು
ಆ ಹುಡುಗಿ ಬಾಯಾಗ ಎರಡು ಇಡ್ತೀನಿ ಅಂದ್ರೆ ಕೊಡೋ, ಹೊರಗೆ ಹೋಗ್ತಾಳ.
ಮಾ ಅಳಕ್ ನಿಂತು ಅಂತ ಸಮಾಧಾನ
ಓ
ಏ ಯಾಕೆ ಕಳ್ತಾಳ
ಮಾಡ್ತೀನಿ.
ಹಿಂಗೆ ನೋಡ್ರಿ ನಮ್ಮ ಮನೆ.
ಅಂತ ಒಳದಿಯಾ ಮತ್ತೆ ಜಳಕ ಮಾಡ್ತಾಳ.
ಇರ ಇರ ಬಂದೆ, ಇರ ಕೊಡ್ತೀನಿ ಇರ. ಬೇ ಅಳ್ತಾಳ ಅಂತ ಹೇಳಾಕತ್ತಾಳ.
ಅಯ್ಯ, ಆಕಿ ಬಾಯ್ ತೆಗ್ದಾಳ. ನೀ ಬಾಯಿಗೆ ಬಾಯಿ ಇಟ್ನೆ ಅಂದ್ರ, ಕೈ ಇಟ್ನೆ ಅಂದ್ರೆ ಬಾಯ್ ತೆಗ್ದ ಆಕಿ.
ಹಾಂ ಹಾಂ ಇರು ಇರು ಬಂದೆ.
ಆಕಿನ ನೋಡ್ತಾಳ.
ಆಕಿ ಏನು ಮಾಡ್ಯಾಳ ಅಂತ ಕೇಳ್ತಾಳ ನಮ್ಮಿ. ಅವ್ವ, ಬಿಸಿ ಚ
ನೋಡು, ತಿನ್ನೋದೈತಿ.
ಏನು ಹಾಂ
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ದೀಪ ಹಚ್ಚಾರ ನೋಡ್ರಿ,
ಹಚ್ಚಾಳ
ಹಚ್ಚಾರ ನೋಡ್ರಿ ಚಂದ ಮಾಮ.
ಹ್ಞೂ ಅವಾಗಲೇ ಎಲ್ಲಿ ಈಗ ಈ ಕಡೆ ಬಂತು ನೋಡ್ರಿ, ಕೆಳಗಿತ್ತು ಆಗಲಗ ಇದ್ರ ಕೆಳಗ, ಬಿಲ್ಡಿಂಗ್ ಕೆಳಗ
ನೋಡ್ರಿ ಫ್ರೆಂಡ್ಸ್, ಚಂದವ ಮಾಮ ಮಾಮ ಚಂದ ಮಾಮ ಇಲ್ಲಿ ಒಳಗ ಕುಂತಾರ.
ಕುಂತೀವಿ ನೋಡ್ರಿ ಫ್ರೆಂಡ್ಸ್. ದೀಪ ಹಚ್ಚಿ ಕುಂತೀನಿ ಈಗ.
ದೀಪ ಹಚ್ಚಿತ್ತು
ಹ್ಞೂ
ನೋಡ್ರಿ, ದೀಪ ಹಚ್ಚಾರ. ಬಾ ನಾವೇ, ಬಾ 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 ಬಾ.
ಹಿಂಗೆ ದಡ ದಡ ಹೋಗಿ ಬಿಡ್ತಾವ ಒಂದೊಂದ್ಸರಿ.
ಹ್ಞೂ
ಏ ಹೇ ಮುಂದೆ ಇದೈತಿ.
ಹ್ಞೂ
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye
Bye friends, bye Navya, bye ನವಕ್ಕ, Bye ನವಕ್ಕ.
bye bye bye.
ಹ್ಞೂ ಸಿಗ್ತೀವಿ ಫ್ರೆಂಡ್ಸ್ ಮತ್ತೆ ಮುಂದಿನ ವಿಡಿಯೋದಲ್ಲಿ.